ತಮಿಳು ನಟ ವಿಶಾಲ್ಗೆ ಏನಾಯಿತು? ಈ ಪ್ರಶ್ನೆ ಕೇವಲ ತಮಿಳು ಸಿನಿ ಪ್ರೇಕ್ಷಕರಿಗೆ ಮಾತ್ರವಲ್ಲ, ಕನ್ನಡ ಪ್ರೇಕ್ಷಕರಿಗೂ ಶಾಕ್ ಆಗಿದೆ. ಪುನೀತ್ ನಿಧನದ ನಂತರ ಬೆಂಗಳೂರಿಗೆ ಬಂದಿದ್ದ ವಿಶಾಲ್ ಅಪ್ಪು ಅವರು ಮಾಡ್ತಿದ್ದ ಸಮಾಜ ಸೇವೆಗಳನ್ನು ನಾನು ಮುಂದುವರಿಸಿಕೊಂಡು ಹೋಗ್ತೇನೆ ಎಂದು ಹೇಳುವ ಮೂಲಕ ಕನ್ನಡಿಗರ ಮನಸ್ಸನ್ನ ಕದ್ದಿದ್ರು. ಅವರ ತಂದೆ ಕರ್ನಾಟಕದವರೇ ಆದ ಕಾರಣ ವಿಶಾಲ್ಗೆ ಕನ್ನಡ ಮಾತಾಡಲು ಬರುತ್ತದೆ. ಕರ್ನಾಟಕದ ಜೊತೆಗೆ ಒಳ್ಳೆಯ ಒಡನಾಟವನ್ನು ವಿಶಾಲ್ ಹೊಂದಿದ್ರು. ಸಾಲದಕ್ಕೆ ಅಪ್ಪು ಓದಿಸುತ್ತಿದ್ದ ಹದಿನೆಂಟು ಸಾವಿರ ವಿದ್ಯಾರ್ಥಿಗಳ ಹೊಣೆ ನನ್ನದು ಅಂತ ನಟ ವಿಶಾಲ್ ಹೇಳುವ ಮೂಲಕ ಬೇರೆ ನಟರಿಗೆ ಪ್ರೇರಣೆಯಾಗಿದ್ರು. ಇದಾದ ನಂತರ ಮದಗಜರಾಜ ಸಿನಿಮಾ ಇವೆಂಟ್ನಲ್ಲಿ ನೋಡಿದ ಪ್ರೇಕ್ಷಕರಿಗೆ ಶಾಕ್ ಆಗಿದೆ. ಅಷ್ಟು ಕಟ್ಟುಮಸ್ತಾಗಿದ್ದ ವಿಶಾಲ್ಗೆ ಏನಾಯಿತು ಪಾಪ ಅಂತ ಮರುಗಿದ್ದಾರೆ. ತಮಿಳು ನಟ ವಿಶಾಲ್ ಅವರು ಸ್ಟಾರ್ ನಟರ ಪೈಕಿ ತಮಿಳುನಾಡಿನಲ್ಲಿ ಅವರು ಕೂಡ ಒಬ್ಬ ನಟರು. ಸುಮಾರು ಇಪ್ಪತ್ತು ವರ್ಷದಿಂದ ತಮಿಳು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಾರೆ. ಅದರಲ್ಲೂ ವಿಶಾಲ್ ಅವರು ಆಕ್ಷನ್ ಸಿನಿಮಾಗಳಿಗೆ ಹೇಳಿ ಮಾಡಿಸಿದ ನಟ. ಈವರೆಗೂ ಮಾಡಿರುವುದೆಲ್ಲ ಅಂಥದ್ದೇ ಸಿನಿಮಾಗಳು. ಸದ್ಯ ಅವರ ಮದಗಜರಾಜ ಸಿನಿಮಾ ತೆರೆಗೆ ಬರ್ತಿದೆ. ಈ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ವಿಶಾಲ್ ಅವರನ್ನ ಕಂಡವರೆಲ್ಲ ಶಾಕ್ ಆಗಿದ್ದಾರೆ. ಅಯ್ಯೋ ದೇವರೇ, ಏನಾಯಿತು ವಿಶಾಲ್ಗೆ ಎಂದು ಮರುಗಿದ್ದಾರೆ. ಏಕೆಂದರೆ ಅವರ ದೇಹದಲ್ಲಿ ಶಕ್ತಿ ಕುಂದಿದೆ. ಶರ್ಟ್ ಪಂಚೆ ಧರಿಸಿ ಬಂದಿದ್ದಾರೆ. ಕನ್ನಡಕ ಹಾಕಿಕೊಳ್ಳಲು ಕೈ ನಡುಗ್ತಿದೆ. ಕಣ್ಣುಗಳೆಲ್ಲ ಕೆಂಪಾಗಿದೆ. ಮುಖ ಕಳೆಗುಂದಿದೆ. ಸ್ಟೇಜ್ ಮೇಲೆ ಮೈಕ್ ಹಿಡಿದು ಮಾತನಾಡುವಾಗ ಅವರ ಕೈ ಗಡಗಡ ಅಂತ ನಡುಗ್ತಾ ಇದೆ. ಇಷ್ಟಾಗಿಯೂ ಚಿತ್ರದ ಪ್ರೀ ರಿಲೀಸ್ ಇವೆಂಟ್ಗೆ ಬಂದಿರುವುದು ಅವರ ಕೆಲಸದ ಬಗ್ಗೆ, ಸಿನಿಮಾದ ಬಗ್ಗೆ ಶ್ರದ್ಧೆ ಎಷ್ಟಿದೆ ಅನ್ನೋದನ್ನ ತೋರಿಸಿಕೊಡುತ್ತದೆ. ತಮಿಳಿನ ಮದಗಜರಾಜ ಸಿನಿಮಾ ಕೊನೆಗೂ ತೆರೆ ಕಾಣ್ತಿದೆ. ವಿಶಾಲ್ ನಟನೆಯ ಬರೋಬ್ಬರಿ ಹನ್ನೆರಡು ವರ್ಷಗಳ ಹಿಂದೆ ಶೂಟಿಂಗ್ ಆಗಿದ್ದ ಈ ಸಿನಿಮಾಗೆ ಈಗ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಎರಡ್ ಸಾವಿರದ ಹದಿಮೂರರಲ್ಲೇ ಸಿನಿಮಾ ಸಂಪೂರ್ಣಗೊಂಡಿದ್ರು ಕೂಡ ಕೆಲವೊಂದು ಕಾರಣಗಳಿಂದ ಸಂಕ್ರಾಂತಿ ಹಬ್ಬದಂದು ತೆರೆಗೆ ಈಗ ಬರ್ತಾ ಇರುವಂಥದ್ದು. ಈಗ ಈ ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಏರ್ಪಡಿಸಲಾಗಿತ್ತು. ಹಾಗಾಗಿ ಚಿತ್ರದ ಹೀರೋ ವಿಶಾಲ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಆದರೆ ಅಲ್ಲಿ ವಿಶಾಲ್ ಅವರನ್ನು ಕಂಡವರು ಅಕ್ಷರಶಃ ಶಾಕ್ ಆಗಿದ್ದಾರೆ. ಏಕೆಂದ್ರೆ ಆಕ್ಷನ್ ಸಿನಿಮಾಗಳಿಂದಲೇ ಫೇಮಸ್ ಆಗಿದ್ದ ಈ ನಟ ನಡೆದಾಡಲು ಕಷ್ಟಪಡ್ತಿರುವಂಥದ್ದು. ಮೈಕ್ ಹಿಡಿದುಕೊಂಡಿದ್ರೆ ಅವರ ಕೈ ನಡುಗ್ತಿದೆ, ಮಾತುಗಳು ತೊದಲುತ್ತಿವೆ, ಪದೇ ಪದೇ ಕಣ್ಣಲ್ಲಿ ನೀರು ಬರ್ತಾ ಇರುವಂಥದ್ದು. ಅದನ್ನು ಒರೆಸ್ಕೊಳ್ತಾ ಇದ್ದಾರೆ ವಿಶಾಲ್. ಇನ್ನೊಬ್ಬರ ಸಹಾಯವಿಲ್ಲದೆ ಅವರು ಅಲ್ಲಿಗೆ ಬರೋದಕ್ಕೂ ಸಾಧ್ಯವಿರಲಿಲ್ಲ ಎಂಬಂತೆ ಕಂಡ್ರು. ಇದೆಲ್ಲವೂ ಅಲ್ಲಿದ್ದವರನ್ನು ಅಚ್ಚರಿಗೆ ನೂಕಿತ್ತು, ಅಭಿಮಾನಿಗಳನ್ನು ಆತಂಕಕ್ಕೆ ತಳ್ಳಿತ್ತು. ಅಷ್ಟಕ್ಕೂ ವಿಶಾಲ್ಗೆ ಏನಾಗಿದೆ ಎಲ್ಲರ ಪ್ರಶ್ನೆ.
ನಲವತ್ತೇಳು ವರ್ಷದ ನಟ ವಿಶಾಲ್ಗೆ ಏನು ಸಮಸ್ಯೆ ಅನ್ನೋ ಪ್ರಶ್ನೆಗೆ ಈವರೆಗೂ ಯಾರಿಂದಲೂ ಸರಿಯಾದ ಉತ್ತರ ಸಿಕ್ಕಿಲ್ಲ. ಮದಗಜರಾಜ ಸಿನಿಮಾದ ಇವೆಂಟ್ನಲ್ಲಿ ಸಿಕ್ಕ ಮಾಹಿತಿ ಪ್ರಕಾರ ಅವರಿಗೆ ವೈರಲ್ ಫೀವರ್ ಆಗಿದೆ, ಆ ಕಾರಣಕ್ಕೆ ಅವರು ಈ ರೀತಿ ಆಗಿದ್ದಾರೆ, ಶೀಘ್ರದಲ್ಲಿ ಗುಣವಾಗಲಿದ್ದಾರೆ ಎಂದು ಹೇಳಲಾಗ್ತದೆ. ಆದರೆ ಬೇರೆ ಮೂಲಗಳು ನೀಡಿರುವ ಮಾಹಿತಿ ಬೇರೆಯೇ ಇದೆ. ವಿಶಾಲ್ಗೆ ನರಗಳ ಸಂಬಂಧಿಸಿದಂತೆ ಸಮಸ್ಯೆ ಇದೆ ಅಂತ ಒಬ್ಬರು ಹೇಳ್ತಾ ಇದ್ದಾರೆ. ಆದರೆ ಈ ರೀತಿಯೇ ಆಗಿದೆ ಎನ್ನುವಂಥ ಖಚಿತವಾದ ಮಾಹಿತಿ ಇಲ್ಲ. ವಿಶಾಲ್ ಕಡೆಯಿಂದಲೂ ಕೂಡ ಈ ಬಗ್ಗೆ ಅಧಿಕೃತ ಮಾಹಿತಿ ಬರೋವರೆಗೂ ಏನನ್ನು ಕೂಡ ಹೇಳೋದಕ್ಕೆ ಸಾಧ್ಯವಿಲ್ಲ. ಒಟ್ಟಾರೆ ಈ ನಟ ಮೊದಲಿನಂತೆ ಆರೋಗ್ಯವಾಗಿರಲಿ ಎಂಬುದೇ ನಮ್ಮ ಹಾರೈಕೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ನಟ ವಿಶಾಲ್ಗೆ ಏನಾಗಿದೆ? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.